ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳ್ರಿ.
ಇದೊಂದು ಯಾವುದೋ ಟ್ರಾಲಿ ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ ರೀ.
ಯಾವ್ದ್ರದ್ದು ಇದು?
ಇದು ಬೈಕಿಗೆ ಜಾಯಿಂಟ್ ಮಾಡಕ್ಕೆ ಬರುತ್ತೆ ರೀ. ಬೈಕ್ ಹಾಕಿ ಎಳ್ಕೊಂಡು ಹೋಗಕ್ಕೆ ಬರುತ್ತೆ ರೀ ಎಲ್ಲ ಕಡೆ.
ಬೈಕ್ ಅಟ್ಯಾಚ್ ಮಾಡ್ಬೋದು ಇದು?
ಹಾಂ, ಬೈಕ್ ಟಚ್ ಮಾಡಕ್ಕೆ ಬರುತ್ತೆ ರೀ ಅದಕ್ಕೆ.
ಹೌದಾ? ಬೈಕ್ ಒಂದೇನಾ ಮತ್ತೆ ಅದಕ್ಕೆ ಆಗುತ್ತದ?
ಬೈಕಿಗೆ ಬರುತ್ತೆ, ಅವ್ರು ಯಾವ್ದಕ್ಕೆ ಹಾಕಿದ್ರು ಬರುತ್ತೆ ರೀ.
ಯಾವ ಗಾಡಿ ಹಾಕಿದ್ರು ಹಾಕೋಬೋದು?
ಹಾಂ, ಯಾವ ಗಾಡಿ ಎಕ್ಸೆಲ್ ಇರಲಿ, ಯಾವುದೋ ಇರಲಿ ರೀ, ಹೊಂಡಾ ಇರಲಿ.
ಯಾವುದೋ ಬೈಕ್ ಹಾಕಿದ್ರು ಗಾಡಿ ಟ್ರಾಲಿ ಆಗ್ತದೆ.
ಬೈಕಿಗೆ ಏನಿದ್ರು ಹಾಕಕ್ಕೆ ಬರುತ್ತೆ ರೀ ಹಿಂದೆ.
ನೀವೇ ಮಾಡ್ಸಿರೋದು ಇದು?
ಹಾಂ ರೀ, ನಮ್ಮ ಕಡೆಯಿಂದ ರೆಡಿ ಆಗತ್ತೆ ರೀ.
ನೀವೇ ಮಾಡ್ತೀರಾ?
ಹಾಂ.
ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀರಾ ನೀವೇನಾ?
ಮ್ಯಾನುಫ್ಯಾಕ್ಚರ್ ರೆಡಿ ಆಗತ್ತೆ ರೀ. ಈಗ ಫಸ್ಟ್ ಮಾಡಿಂದ ನಿಮ್ಮ ಕಡೆನೇ ಬಿಟ್ಟೇನಿ ರೀ.
ಓಕೆ, ಎಲ್ಲಿ ಗಾಡಿ ಇರೋದು ಇದು?
ಇದು ಕೊಪ್ಪಳ ಡಿಸ್ಟಿಕ್ ರೀ, ಅಳವಂಡಿ ಅಂತ ಊರು ರೀ.
ಕೊಪ್ಪಳದಿಂದ ಅಲ್ವಂಡಿ ಅಂತನಾ?
ಹ್ಞೂ, ಒಂದು 20 ಕಿಲೋಮೀಟ್ರ್.
ರೇಟ್ ಎಷ್ಟು ಹೇಳ್ತೀರಾ ಇದಕ್ಕೆ?
ರೇಟು 30,000 ರೂಪಾಯಿ ರೀ. ಎಲ್ಲ ಅದು ಅದ್ರಾಗ ಏನೇನು ಅದಾವ ಎಲ್ಲ ಇರ್ತಾವೆ ರೀ ಅದ್ರಾಗ.
ಹೌದಾ? 30,000. ಕಬ್ಬಿಣ ಗಿಬ್ಣ ಎಲ್ಲ ನಿಮ್ದೇನಾ?
ಒಟ್ಟು ರೆಡಿಯಾಗಿ ಪೇಂಟ್ ಆಗಿ ಆ ಥರ ಪೂರ್ತಿ ರೀ.
ಹಾಂ, ಒಂದು ಟ್ರಾಲಿ ಕೊಡೋಕೆ 30,000?
ಹ್ಞೂ ರೀ, ಅದು ಕೊಡಿ ಇರ್ತೈತೆ ರೀ.
ಇದು ಹಾಂ ಹಾಂ
ಆಮೇಲೆ ಆಮೇಲೆ ಅದಕ್ಕೆ ಸ್ಟ್ಯಾಂಡ್ನು ಇರ್ತೈತೆ ರೀ. ಸೈಡ್ ಎಲ್ಲರೂ ಸುಮ್ಮನೆ ನಿಂದ್ರಿಸಿದ್ರೆ ತಳಗ ಇಡಾಕ ಒಂದು ಸ್ಟ್ಯಾಂಡೂ ಇರ್ತೈತೆ ರೀ.
ಹಾಂ ಹಾಂ ಇದು ನೀವೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀರಲ್ವಾ?
ಅದು ಬ್ಯಾಡ ಅಂದ್ರೆ ತೆಗೆದು. ಹಾಂ, ನಮ್ಮ ಕಡೆಯಿಂದ ರೆಡಿ ಆಗತ್ತೆ ರೀ.
ಬೈಕ್ಗೆ ಟ್ರಾಲಿ ಅಟ್ಯಾಚ್ ಮಾಡ್ತೀರಾ?
ಹ್ಞೂ, ಬೈಕಿಗೆ ಟಚ್ ಮಾಡಿಬಿಡುದ್ರಿ, ರೆಡಿ ಆಗತ್ತೆ ರೀ.
ಹಾಂ ಹಾಂ ಹಾಂ, ಯಾವುದೇ ಬೈಕಾರು ಹಾಕ್ಬೋದು?
ಹಾಂ, ಬೇಕಾತ್ರಲ್ಲ ರೀ. ಎಕ್ಸೆಲ್ಲಿಂದ ಹಿಡಿದು ಯಾವ್ದಾದ್ರು ಬೇಕಾತ್ರಿ.
ಸ್ಕೂಟಿ?
ಯಾವ್ದಕ್ಕಾದ್ರೂ ಬ್ಯಾಕ್ ಅದಕ್ಕೆ ಜಾಯಿಂಟ್ ಮಾಡಿಬಿಟ್ರೆ ಆ ಥರ ಎಳ್ಕೊಂಡು ಹೋಗುತ್ತೆ ರೀ ಅದು.
ಹೌದಾ?
ಗಾಡಿ ಯಾವ ಕಡೆ ಹೊಳುತ್ತೆ ಇದನ್ನು ಹೊಳುತ್ತೆ ರೀ.
ಓಕೆ ಓಕೆ, ಇದು ಫೈನಲ್ ಪ್ರೈಸ್ ಏನು ನೆಗೋಷಿಯೇಟ್ ಮಾಡ್ತೀರಾ ಇದು 30,000?
ಇಲ್ಲ ರೀ, ಅದು ಲಾಸ್ಟ್ ಚೌಕಾಶಿ ಮಾಡಿ ಲಾಸ್ಟ್ ರೆಡಿ ಮಾಡೋಕೆ ಅಷ್ಟು ಆಗೈತೆ ರೀ ಅದು.
ಹಾಂ ಹಾಂ ಹಾಂ
ಯಾಕೆ ಜಾಸ್ತಿ ಹೇಳಿದ್ರೆ ಹೊಸ ಐಟಮ್ ಅಲ್ಲ, ಜಾಸ್ತಿ ಹೇಳಕ್ಕೆ ಬರಲ್ಲ ರೀ ಹಂಗೆ.
ಹಾಂ ಹಾಂ, ಹೌದೌದು.
ಲಾಸ್ಟ್ ಕಡಿಮೆನೇ ಹೇಳ್ಬೇಕು ರೀ ಅದಕ್ಕೆ, ಅಂದ್ರೆ ಸೇಲ್ ಆಗತ್ತೆ.
ಹ್ಞೂ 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 ಅದಕ್ಕೆ 30,000 ಇಟ್ಕೊಂಡಿದ್ದೀರಾ?
ಹ್ಞೂ ರೀ.
30,000. ಹ್ಞೂ, ಎಲ್ಲಿ ಅಂದರೆ ರೆಡಿ ಮಾಡ್ತಿದ್ದು ಕೊಪ್ಪಳನಾ?
ಕೊಪ್ಪಳ ಡಿಸ್ಟಿಕ್ಕು, ಅಳವಂಡಿ ಊರು ರೀ.
ಹ್ಞೂ, ಒಂಟಿ ಊರು. 30,000 ಹೇಳ್ತಿದ್ದೀರಾ?
ಹ್ಞೂ ರೀ.
ಓಕೆ.
ಆಮೇಲೆ ಅವ್ರಿಗೆ ಟ್ರಾನ್ಸ್ಫರ್ನಾಗ ಯಾವುದೋ ಊರಿಗೆ ಇದ್ದರೂ ಕಳ್ಸಕ್ಕೂ ಬರುತ್ತೆ ರೀ.
ಹಾಂ ಹಾಂ ಹಾಂ
ವೇರ್ಲಿ ಇರ್ತೈತೆ ರೀ. ವೇರ್ಲಾಗ ಹಾಕಿಬಿಟ್ರೆ ಪ್ರತಿಯೊಂದು ಊರಿಗೂ ಬರುತ್ತೆ, ಯಾವ ಊರಿಗೆ ಬೇಕೋ ಆ ಊರಿಗೆ.
ಹಾಂ, ಹೌದಾ?
ಹ್ಞೂ ರೀ.
ಓಕೆ ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ ನಾವು.
ಆಯ್ತು ರೀ.
ನಮ್ಮ ಚಾನಲಿಂದ ಬಂದವ್ರಿಗೆ ಸ್ವಲ್ಪ ಮಾಡಿ ಚೆನ್ನಾಗಿ ಮಾಡಿಕೊಡಿ.
ಹಾಂ, ಓಕೆ ರೀ. ಕ್ವಾಲಿಟಿ ಮಾತ್ರ ಫಸ್ಟ್ ಕ್ವಾಲಿಟಿ ಐತೆ ರೀ. ಯಾಕೋ ಡೂಪ್ಲಿಕೇಟ್ ಯಾವುದೂ ಹಾಕಿಲ್ಲ ರೀ. ಅಂದ್ರೆ ಅದ್ರ ಸಲುವಾಗಿ ಎರಡು ಫೋಟೋ ಪೇಂಟ್ ಹಚ್ಚಲಾರ್ದು ಬಿಟ್ಟೀನಿ ರೀ.
ಹಾಂ, ನೋಡಿದೆ ನೋಡಿದೆ, ಎಲ್ಲ ಅಪ್ಡೇಟ್ ಮಾಡ್ತೀನಿ ಅಣ್ಣ.
ಹ್ಞೂ ರೀ, ಹ್ಞೂ ರೀ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೀಟಾಗಿ ಮಾಡಿ ಗಾಡಿ ಕೊಡಿ.
ಆಯ್ತು ರೀ, ಆಯ್ತು ರೀ.
ಒಳ್ಳೇದಾಗಲಿ.
ಧನ್ಯವಾದ ರೀ.